ಒಮ್ಮೆ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳಲ್ಲೂ ಒಂದು ಚರ್ಚೆ ಶುರುವಾಯಿತು. ನಮ್ಮೆಲ್ಲರ ಗೆಳೆಯ ಯಾರು ಅನ್ನೋದೇ ಆ ಚರ್ಚೆ ವಿಷಯ ಆಗಿತ್ತು. ಏ, ನನ್ನ ಗೆಳೆಯ ಕಬ್ಬು ಕಂಡ್ರೋ, ಆನೆ ಹೇಳ್ತು. ಓಯ್, ನನ್ನ ಗೆಳೆಯ ಹುಲ್ಲು ಕಂಡ್ರೋ ಅಂತ ಝೀಬ್ರಾ ಅನ್ನೋ ಅಷ್ಟರಲ್ಲೇ ಕುದುರೆ, ಅಯ್ಯೋ ಮಾರಾಯ್ಗಳ್ರ, ನಾ ಕೇಳ್ತಾ ಇರೋದು ತಿನ್ನೋ ಆಹಾರ ಅಲ್ರಯ್ಯ, ನಮ್ಮ ಜೊತೆಗೆ ಒಡನಾಡೋ ಜೀವಿ ಯಾರು ಅಂತ ಕೇಳ್ತಾ ಇರೋದು ಎಂದಿತ್ತು. ಹೌದಲ್ವೇ, ನಮ್ಮ ಗೆಳೆಯ ಯಾರು? ಎಲ್ಲ ಪ್ರಾಣಿಗಳು ತಲೆ ಕೆರೆದ್ಕೊಳ್ಳೋಕ್ಕೆ ಶುರು ಮಾಡಿದ್ವು. ನನ್ನ ಮೈ ಮೇಲೆ ನೊಣಗಳು ಕುಳಿತಾಗ ಅವುಗಳನ್ನು ತಿಂದು ನನ್ನ ಮೈ ಹಗುರ ಮಾಡೋದೇ ಹಕ್ಕಿಗಳು, ಅವರು ನಮ್ಮ ಗೆಳೆಯರಲ್ವಾ ಎಂದು ಯೋಚಿಸಿ ಹೇಳಿತು ಕುದುರೆ. ಏ ಹೌದು, ನನ್ನ ಮೇಲೆ ಅಂಟ್ಕೊಳ್ಳೋ ಉಣ್ಣೆಗಳನ್ನು ಎಳೆದು ತಿನ್ನೋದೇ ಹಕ್ಕಿಗಳು ಅಂತ ಹಸು ಮತ್ತು ಕುರಿ ನೆನಪು ಮಾಡಿಕೊಂಡ್ವು. ಆಗ ಕತ್ತೆ, ಹಾಂ ನಿಜ ನಿಜ ನಿಜ, ನಾನು ಹುಲ್ಲು ಮೇಯ್ತಿರ್ಬೇಕಾದ್ರೆ ಯಾರಾದರೂ ಬರ್ತಿದಾರಾ ಅಂತ ದೂರದಿಂದಲೇ ನೋಡಿ ಹೇಳೋದು ಈ ಹಕ್ಕಿನೇ ಎಂದಿತು. ವೈಯಾರದ ನಡಿಗೆಯಲ್ಲಿ ಸಾರಂಗ ಎಲ್ಲರನ್ನೂ ಸಮೀಪಿಸಿತು. ಎಲ್ಲ ಪ್ರಾಣಿಗಳು ಸಾರಂಗದ ಅಂದ ಚಂದವನ್ನು ನೋಡ್ತಾ ನಿಂತುಬಿಟ್ವು. ಹಾಂ ಹೌದು, ನಿಮ್ಮೆಲ್ಲರ ಮಾತು ಸರಿಯೇ. ನನ್ನ ಸುಂದರವಾದ ಕೊಂಬುಗಳನ್ನು ಹೊಳೆಯೋ ಅಂತೆ ಮಾಡೋದೇ ಹಕ್ಕಿಗಳು. ನನ್ನ ಕೊಂಬಿಗೆ ಅಂಟಿದ ಸಣ್ಣ ಕ್ರಿಮಿಕೀಟಗಳನ್ನೆಲ್ಲ ಹೆಕ್ಕಿ ತಿಂದು ನನಗೆ ಉಪಕಾರ ಮಾಡುತ್ತವೆ ಎಂದಿತು ಸಾರಂಗ ಮುಗುಳು ನಗೆ ಬೀರುತ್ತಾ. ಅಷ್ಟರಲ್ಲೇ ಅಲ್ಲಿಗೆ ತೆವಳುತ್ತಾ ಮೊಸಳೆ ಬಂತು. ಇವುಗಳ ಮಾತನ್ನೆಲ್ಲ ಕೇಳಿಸ್ಕೊಂತು. ಆ ನನ್ನ ಹಲ್ಲಿನಲ್ಲಿ ತಿಂದ ಆಹಾರ ಸಿಕ್ಕಾಕೊಂಡು ಹುಳ ಆಗಿ ನೋವಿನಿಂದ ನರಳ್ತಿರ್ಬೇಕಾದ್ರೆ ಹಕ್ಕಿಗಳನ್ನೇ ನನಗೆ ಸಹಾಯ ಮಾಡಿದ್ದು. ಆಗಾಗ ನನ್ನ ಹಲ್ಲುಗಳನ್ನ ಸ್ವಚ್ಛ ಮಾಡಿ ಮತ್ತೆ ಹಲ್ಲು ನೋವು ಬರದೇ ಇರೋ ಹಾಗೆ ನೋಡ್ಕೊಳುತ್ತವೆ ಎಂದಿತು. ಹೀಗೆ ಒಂದೊಂದು ಪ್ರಾಣಿಯು ತಮ್ಮ ತಮ್ಮ ಅನುಭವನ ಹಂಚ್ಕೊಳ್ಬೇಕಾದ್ರೆ ಅದೇ ಹೊತ್ತಿಗೆ ಅಲ್ಲಿಗೆ ಘೇಂಡಾಮೃಗ ಬಂತು.
ಓಯ್ ಗೆಳೆಯರೇ, ಎಲ್ಲಕ್ಕಿಂತಲೂ ಹೆಚ್ಚಾಗಿ ಹಕ್ಕಿಗಳ ಹಾಡು ನಮಗೆಲ್ಲ ಎಷ್ಟು ಸಂತೋಷ ಕೊಡುತ್ತೆ ಅಲ್ವೇನ್ರೋ ಎಂದಿತು. ಅಲ್ಲಿದ್ದ ಎಲ್ಲ ಪ್ರಾಣಿಗಳು ಘೇಂಡಾಮೃಗದ ಮಾತಿಗೆ ತಲೆದೂಗಿದವು. ಅಷ್ಟರಲ್ಲೇ ಹಕ್ಕಿಗಳು ಬಂದು ಪ್ರಾಣಿಗಳ ಮೇಲೆ ಕುಳಿತುಕೊಂಡು ಹಾಡೋಕ್ಕೆ ಶುರು ಮಾಡಿದ್ವು. ಹಕ್ಕಿಗಳನ್ನು ನೋಡಿದ ಪ್ರಾಣಿಗಳು, ಹೋಯ್ ನಮ್ಮ ನಿಜವಾದ ಗೆಳೆಯರು ಅಂದರೆ ಇವರೇ ಎನ್ನುತ್ತಾ ಖುಷಿಯಿಂದ ಒಮ್ಮೆಲೆ ನರ್ತನವನ್ನು ಆರಂಭಿಸಿದ್ವು.